ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನಾನು ಈ ಇಷ್ಟೊಂದು ಟೊಮಾಟೊ ಹಣ್ಣು ತೊಗೊಂಡಿನಿ, ಒಂದು ಎಂಟು ಟೊಮಾಟೊ ಹಣ್ಣು ತೊಗೊಂಡಿನಿ. ಮುಂಚೆನೇ ಕ್ಲೀನಾಗಿ ತೊಳೆದು ಒರೆಸಿಟ್ಕೊಂಡಿದ್ದೀನಿ. ನೋಡಿ, ತುಂಬ ಹಣ್ಣು ಅಂದರೆ ಹಣ್ಣಾಗಿದ್ದಾವೆ. ಈ ಥರನೇ ಇದ್ದರೆ ತುಂಬ ರುಚಿಯಾಗಿರುತ್ತೆ ಅದು. ನೋಡಿ, ಒಂದು ಆರೋಗ್ಯಕರ ರೆಸಿಪಿ ಅಂತಲೇ ಹೇಳ್ಬೋದು. ರೊಟ್ಟಿಗೆ, ಚಪಾತಿಗೆ, ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಏಳೆಂಟು ಟೊಮಾಟೊ ಹಣ್ಣು ತೊಗೊಂಡಿನಿ. ಇವಾಗ ಇದನ್ನು ಹಂಚಲ್ಲಿ ಹಾಕಿ ಹುರ್ಕೋಬೇಕು. ನೋಡಿ, ಇವಾಗ ನಾನು ಗ್ಯಾಸ್ ಹಚ್ಚಿಬಿಟ್ಟು ಹನ್ ತವಾ ಇಟ್ಕೊಂಡಿನಿ, ರೊಟ್ಟಿ ತವಾ ಇದು. ನೋಡಿ, ಇವಾಗ ನಾನು ಲೈಟಾಗಿ ಟೊಮಾಟೊ ಹಣ್ಣು ಹಂಚಲ್ಲಿ ಹುರ್ಕೊತೀನಿ. ತುಂಬಾ ರುಚಿಯಾಗಿರುತ್ತೆ, ಒಂದು ಸಲ ಈ ಥರ ಮಾಡಿ ನೋಡಿ. ನೋಡಿ, ನಾನು ಇದು ಹಂಚಲ್ಲಿಟ್ಟು ಎರಡು ಸೈಡು ಸ್ವಲ್ಪ ಲೈಟಾಗಿ ಹುರ್ಕೊತೀನಿ. ನೋಡಿ, ಇವಾಗ ಆವಾಗ ಆವಾಗೆ ಸ್ವಲ್ಪ ಅದನ್ನು ಇದನ್ನು ಮಾಡ್ತಿರಬೇಕು. ಆ ಕಡೆ ಈ ಕಡೆ ಸೈಡು ಸ್ವಲ್ಪ ಹುರ್ಕೊಳೋಣ. ನೋಡಿ, ಇವಾಗ ಒಂದು ಸೈಡು ಹುರಿದಿದ್ದೆ, ಈಗ ಇನ್ನೊಂದು ಸೈಡು ಹುರ್ಕೊತಾ ಇದ್ದೀನಿ. ನೋಡಿ, ಇಷ್ಟೊಂದು ಹುರಿದಿದೆ ನೋಡಿ, ನಿಮಗೆ ಮುಂದೆನೇ ಕಾಣಿಸ್ತಿದೆ. ತುಂಬ ಏನು ಹುರ್ಕೋಬಾರ್ದು, ಲೈಟಾಗಿ ಹುರ್ಕೋಬೇಕು. ನೋಡಿ, ಇವಾಗ ಹುರ್ಕೊಂಡಿದ್ದೀನಿ. ಸ್ವಲ್ಪ ಇದು ಸುಡ್ ತುಂಬ ಸುಡ್ತಾಯಿತ್ತು, ಒಂದು ಸ್ವಲ್ಪ ಲೈಟ್ ಆರ್ಕೊನೋವರೆಗೂ ಬಿಟ್ಟು ಇದನ್ನು ಕಟ್ ಮಾಡ್ಕೊಳೋಣ. ಒಂದರ ಒಂದು ಟೊಮೆಟೊ ಹಣ್ಣಲ್ಲಿ ನಾಲ್ಕು ಪೀಸ್ ಮಾಡ್ಕೊಳೋಣ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಇದಕ್ಕೆ ಸಕ್ಕರೆ ಈ ಥರ ಬೆಲ್ಲ ಹಚ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಈ ಥರ ಕಟ್ ಮಾಡ್ಕೊಂಡು ಸಕ್ಕರೆ ಹಾಕ್ಕೊಂಡು ತಿನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನಿವಾಗ ರುಬ್ಬೋಕೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ನಾನು ಏನೂ ಐಟಮ್ ಹಾಕಿಲ್ಲ, ಬರೀ ಟೊಮಾಟೊ ಹಣ್ಣು ಅಷ್ಟೇ ಹಾಕಿ ರುಬ್ಕೊಂಬಂದಿದ್ದೀನಿ. ನೋಡಿ, ಈ ಥರ ಆಗಿದೆ ಇದು ರುಬ್ಬಿರೋದು. ತುಂಬಾ ರುಚಿಯಾಗಿರುತ್ತೆ. ನೋಡಿ ಯಾವ ಥರ ಆಗಿದೆ ಅಂತ. ಸಾಕು, ಈ ಹದದಲ್ಲಿ ರುಬ್ಬಿದರೆ ಸಾಕು ಇದನ್ನು. ಬನ್ನಿ, ನಾನು ಇವಾಗ ಒಗ್ಗರಣೆ ಹಾಕೋಣ. ಸಿಂಪಲ್ಲಾಗೂ ಆಗಬೇಕು ಮತ್ತು ಟೇಸ್ಟಿಯಾಗಿರಬೇಕು. ನೋಡಿ, ನಾನಿವಾಗ ಒಗ್ಗರಣೆ ಹಾಕೋಕ್ಕೆ ಒಂದು ಈರುಳ್ಳಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಉದ್ದ ಉದ್ದ, ಮತ್ತು ಸ್ವಲ್ಪ ಕೊತ್ತಂಬರಿ ಕೂಡ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಕೂಡ ತೊಗೊಂಡಿದ್ದೀನಿ.
ನೋಡಿ, ಇವಾಗ ಪಾತ್ರೆಗೆ ಗ್ಯಾಸ್ ಹಚ್ಬಿಟ್ಟು ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ಕೊಳೋಣ. ನೋಡಿ, ಇವಾಗ ನಾನು ಗ್ಯಾಸ್ ಹಚ್ಕೊಂಡು ಪಾತ್ರೆಗೆ ಒಂದು ಅರ್ಧ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಎಣ್ಣೆ ಒಂದು ಸ್ವಲ್ಪ ಕಾಯಲಿ. ಇವಾಗ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಇವಾಗ ಕರಿಬೇವು ಕೂಡ ಹಾಕಿದೆ ನಾನು. ಈರುಳ್ಳಿ ಕೂಡ ಕಟ್ ಮಾಡ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಇದು ಮಾಡ್ಕೊಳ್ಳಿ. ಗ್ಯಾಸ್ ಮಾತ್ರ ಲೋ ಇದರಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಳ್ಳೋಣ ಎಣ್ಣೆಯಲ್ಲಿ. ನೋಡಿ, ಇವಾಗ ಸ್ವಲ್ಪ ಕಲರ್ಗೆ ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ ನಾನು. ನೋಡಿ, ಇವಾಗ ಖಾರಕ್ಕೆ ನಾನು ಸ್ವಲ್ಪ ಖಾರದ ಪೌಡ್ರ್ ಹಾಕ್ತಾಯಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಖಾರ ಆದರೂ ರುಚಿ ಇರಲ್ಲ, ಇದನ್ನು ಲೈಟಾಗೆ ಮಾಡ್ಕೋಬೇಕು. ನೋಡಿ, ಇವಾಗ ಒಂದು ಸ್ವಲ್ಪ ಸಾಂಬಾರು ಪೌಡ್ರ್ ಕೂಡ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ನೋಡಿ, ಹಾಕಿದ ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾವು ರುಬ್ಕೊಂಡಿದ್ವಲ್ಲ ಟೊಮಾಟೊ ಹಣ್ಣು, ಅದನ್ನು ಕೂಡ ಹಾಕಿ ನಾನು ಮಿಕ್ಸ್ ಮಾಡ್ತೀನಿ ಇವಾಗ. ನೋಡಿ, ಇವಾಗ ಟೇಸ್ಟಿಗೆ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ನಾನು ಇವಾಗ ಟೇಸ್ಟಿಗೆ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಒಂದು ಎರಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪು ಅದು ಎಲ್ಲ ಹೊಂದಾಣಿಕೆ ಆಗಲಿ. ನೋಡಿ, ಇದು ಒಂದು ಮೀಡಿಯಮ್ ಗ್ಯಾಸ್ ಇಟ್ಟು ಒಂದು ಹತ್ತು ನಿಮಿಷನಾದರೂ ಬೇಯಿಸ್ಕೋಬೇಕು ಇದನ್ನು. ಯಾಕೆಂದರೆ ಎಣ್ಣೆ ಮೇಲ್ಗಡೆ ಬಿಡೋವರೆಗೂ ತುಂಬ ಇದಿರುತ್ತೆ. ಹಾಗಾಗಿ ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಕೊಳೋಣ. ನೀರು ಎಷ್ಟು ಹಾಕಿಲ್ಲ, ನೀರು ಹಾಕದೆ ಮಾಡೋ ಚಟ್ನಿ ಇದು. ನೋಡಿ, ನಾನು ಸ್ವಲ್ಪನೂ ನೀರು ಮಿಕ್ಸ್ ಮಾಡಿಲ್ಲ, ಆದರೂ ಎಷ್ಟೊಂದು ತೆಳ್ಳಗಾಗಿದೆ ಟೊಮಾಟೊ ಹಣ್ಣು. ನೋಡಿ, ಇವಾಗ ಒಂದು ಮೀಡಿಯಮ್ ಗ್ಯಾಸ್ ಇಟ್ಟು ನಾನು ಬೇಯಿಸ್ಕೊತಾ ಇದ್ದೀನಿ. ಅವಾಗಿವಾಗ ಸ್ವಲ್ಪ ಮಿಕ್ಸ್ ಮಾಡ್ತಾಯಿರಿ, ಹಾಗಾದರೆ ತಳ ಹಿಡಿಯಲ್ಲ. ನೋಡಿ, ಇವಾಗ ಮಿಕ್ಸ್ ಮಾಡಿದ ಮೇಲೆ ನೋಡಿ ಚೆನ್ನಾಗಿ ಬೆಂದಿದೆ. ಇವಾಗ ಇವಾಗ ಫೈನಲಾಗಿ ರೆಡಿ ಆಯಿತು. ನೋಡಿ, ಕೊತ್ತಂಬರಿ ಕೂಡ ಮೇಲ್ಗಡೆ ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ.
ನೋಡಿ, ಇವಾಗ ಗ್ಯಾಸು ಆಫ್ ಮಾಡಿಬಿಟ್ಟು ಒಂದು ಇದು ತಣ್ಣಗಾಗಲಿ. ನೋಡಿ, ಫೈನಲ್ಲಾಗಿ ಚಟ್ನಿ ರೆಡಿ ಆಯಿತು. ತುಂಬಾ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಇಷ್ಟೊಂದು ಚಪಾತಿ ಕೂಡ ಲಟ್ಸಿದ್ದೀನಿ, ಹಾಗೆ ಬೇಯಿಸ್ ಬೇಯಿಸಿದ್ದೀನಿ ಚಪಾತಿ ಕೂಡ. ನೋಡಿ, ಈ ಥರ ಚಪಾತಿ ಮಾಡಿ ಇಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ನೋಡಿದ ಮೇಲೆ ಏನನ್ನಿಸ್ತು ಕಮೆಂಟ್ ಮಾಡೋದು ಮರಿಬೇಡಿ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಎಲ್ಲರಿಗೂ ಈ ದಿನ ಶುಭವಾಗಲಿ.